ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನಂತೂ ಸಿಕ್ಕಾಪಟ್ಟೆ ಬ್ಲ್ಯಾಕ್ ಆಗಿದ್ದೀನಿ. ಊರಿಗೆ 4 ಡೇಸ್ ಹೋಗಿದ್ದೆ, ಮಂಡ್ಯ ಊರಿಗೆ ಹೋಗಿದ್ದೆ. ದೀಪ ಹಚ್ಬೇಕಾಗಿತ್ತು, 101 ದೀಪ ಹಚ್ಬೇಕಾಗಿತ್ತು ಕಾರ್ತಿಕ್ ಮಾಸದಲ್ಲಿ. ಹಾಗಾಗಿ ಊರಿಗೆ ಹೋಗಿದ್ವಿ, ಎಲ್ಲರೂ 4 ಜನನೂ ಹೋಗಿದ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಫುಲ್ ಎಂಜಾಯ್ ಮಾಡಿಕೊಂಡು ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು, ಆ್ಯಂಡ್ ಫೇವ್ರೇಟ್ ಪ್ಲೇಸ್ ಅಂದರೆ ದೇವಸ್ಥಾನಕ್ಕೆ ಹೋಗಿದ್ವಿ. ನಮ್ಮ ಅಪ್ಪನ ಮನೆ ದೇವರದು, ನಮ್ಮ ಅಪ್ಪನ ಮನೆ ದೇವರು, ಗಂಡನ ಮನೆ ದೇವರು ಎಲ್ಲದಕ್ಕೂ ಹೋಗಿ ಪೂಜೆ ಮಾಡಿಸ್ಕೊಂಡು ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಸೊ ರಜಕ್ಕೂ ಕೂಡ ಎಲ್ಲೂ ಹೋಗಿರಲಿಲ್ಲ, ನಿಮಗೆಲ್ಲ ಗೊತ್ತಿದೆ. ಆ್ಯಂಡ್ ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ವೀಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ, ಯಾಕೆ ಅಂದರೆ ಹುಷಾರಿಲ್ಲ, ಸ್ಕಿನ್ ಅಲರ್ಜಿ ಥರ ಆಗಿದೆ ಆ್ಯಂಡ್ ವಾಯ್ಸ್ ಕೂಡ ಬರ್ತಾಯಿಲ್ಲ. ಇನ್ನೂ ಅಲ್ಲಿ ಪಕ್ಕದಲ್ಲಿ ಮನೆ ಕೂಡ ಕ್ಲಿಯರ್ ಆಗಿಲ್ಲ, ಸೌಂಡ್ ಕೇಳಿಸ್ತಾ ಇರ್ಬೋದು, ಸ್ವಲ್ಪ ಕಡಿಮೆ ಇತ್ತು ಸೌಂಡು, ಅದಕ್ಕೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ವಿಡಿಯೋ ಮಾಡ್ಕೋತಾ ಇದ್ದೀನಿ. ಇನ್ನು ಹಾಗೆ ಏನಪ್ಪ ಅಂತಂದರೆ ಊರಿಂದ ಬಂದೆ, ನಿನ್ನೆ ಬಂದೆ ಅಷ್ಟೇ. ನಿನ್ನೆ ಅಂತ ಅಂದರೆ ನಾನು ಶನಿವಾರ ಹೋಗಿದ್ದು, ಶನಿವಾರ ಹೋಗಿದ್ದಕ್ಕೆ ಬಂದಿದ್ದೆ ಮಂಗಳವಾರ ಸಂಜೆ ಆಗೋಯಿತು. ಮಂಗಳವಾರ ಸಂಜೆ ಆಯಿತು ಬರೋಷ್ಟೊತ್ತಿಗೆ. ಇನ್ನು ಅಲ್ಲಿಂದ ಬಂದಮೇಲೆ ಗೊತ್ತಲ್ಲ, ಮನೆಯಲ್ಲಿ ತರಕಾರಿ ಹೂವು ಏನಂದರೆ ಏನೂ ಇರಲಿಲ್ಲ. ಇಲ್ಲಿ ಹೂವು ತೊಗೊಳ್ಳೋಣ ಅಂತ ಹೋದರೆ ನೋಡಿದ್ರೆ ಕಾಲು ಕೆ ಜಿನೇ 100 ರೂಪಾಯಿ ಹೇಳಿದ್ರು. ಸರಿ ತೊಗೊಳಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಗುರುವಾರ, ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಹಾಗೆ ಗುರುವಾರನೇ ಹೋಗಿ ಬೆಳಗ್ಗೆನೆ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಬಿಟ್ಟು ನಾನು ಕೂಡ ತಿಂಡಿ ತಿಂದ್ಕೊಂಡು ಮಾರ್ಕೆಟ್ಗೆ ಹೋಗಿ ಹೂವು ತರಕಾರಿ ಎಲ್ಲ ತೊಗೊಂಬಂದೆ. ಹೇಳ್ಕೋಬೇಕು ಅಂದರೆ ಸ್ವಲ್ಪ ರೇಟ್ ಜಾಸ್ತಿನೇ ಇತ್ತು, ಕೆ ಜಿ 200 ರೂಪಾಯಿ ಇತ್ತು, ಇಲ್ಲಿ 400 ರೂಪಾಯಿ ಮಾರ್ತಾ ಇದ್ದಾರೆ. 200 ರೂಪಾಯಿ ಆಗಿಬಿಟ್ಟಿದೆ ಹೂವು. ರೋಸ್ ಅಂತೂ 120 ರೂಪಾಯಿ ಆಗಿದೆ. ಹಾಗೆ ಒಂದು ಕಾಲು ಕೆ ಜಿ ಮಲ್ಲಿಗೆ ಹೂವು, ಮತ್ತು ಒಂದು ಅರ್ಧ ಕೆ ಜಿ ಸಾಮಂತಿಗೆ, ಒಂದು ಅರ್ಧ ಕೆ ಜಿ ರೋಸು, ಮತ್ತು 1 kg ಸುಕನ್ ರಾಜ ತೊಗೊಂಡು ಬಂದೆ. 100 ರೂಪಾಯಿ ಇತ್ತು ಕೆ ಜಿ ಅದು. ಇನ್ನು ಬೇಕಲ್ಲ, ಇನ್ನು 15 ದಿನದವರೆಗೂ ಬೇಕೇ ಬೇಕಲ್ವ ಅಂತ ಹೇಳಿಬಿಟ್ಟು. ಹಾಗೆ ತರಕಾರಿನೂ ಅಷ್ಟೇ ರೈಟ್ ಜಾಸ್ತಿ ಆಗಿಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ, ಎಷ್ಟೇ ರೈಟ್ ಆದರೂ ತಿನ್ನಲೇಬೇಕಲ್ವ. ಕೆ ಜಿ ಬಂದು 80 ರೂಪಾಯಿ 60 ರೂಪಾಯಿ ಹೀಗಿತ್ತು. ತೊಗೊಂಡು ಬಂದೆ. ತೊಗೊಂಡು ಬಂದು ಇನ್ನೂ ರೇಷನ್ಗೆ ಹೋಗಿಲ್ಲ, ರೇಷನ್ಗೆ ಹೋಗಬೇಕು. ಹಾಗೆ ಇನ್ನೂ ಏನೂ ಜೋಡಿಸ್ಕೊಂಡಿಲ್ಲ, ಬೆಳಗ್ಗೆನೇ ಹೋಗ್ಬಿಟ್ಟು ಬಂದೆ. ಯಾಕೋ ಸಿಕ್ಕಾಪಟ್ಟೆ ಟಯರ್ಡ್ ಆಗೋಯ್ತು. ಆ ಟ್ರಾಫಿಕಲ್ಲಿ ಗಾಡಿ ಓಡಿಸೋದೇ ತುಂಬ ಕಷ್ಟ ಆಗುತ್ತೆ. ಅಲ್ಲಿಂದ ಬಂದು ಸ್ನಾನ ಮಾಡಿಕೊಂಡು ಇನ್ನು ಹಾಗೆ ಅಂತೂ ಇರೋಕ್ಕಾಗಲ್ಲ, ಫುಲ್ಲು ಬೆವ್ತೋಗ್ಬಿಡ್ತೀನಿ. ಮಾರ್ಕೆಟ್ಗೆ ಹೋದರೆ ಬಿಸಿಲಲ್ಲಿ ಬರ್ತೀವಲ್ವ, ಫಸ್ಟು ಸ್ನಾನ ಮಾಡಿಬಿಡೋಣ ಅಂತ ಅನ್ನಿಸ್ತಾ ಇರುತ್ತೆ, ಸಮಾಧಾನನೇ ಆಗಲ್ಲ. ಹಾಗಾಗಿ ಇವತ್ತು ತಲೆಗೆ ಕೂಡ ಸ್ನಾನ ಮಾಡಿಕೊಂಡೆ. ಇವತ್ತೇ ಎಲ್ಲ ದೇವ್ರ ಪಾತ್ರೆ ಎಲ್ಲ ತೊಳೆದು ಬಿಡೋಣ, ಇನ್ನು ನಾಳೆ ಶುಕ್ರವಾರ ಬೆಳಗ್ಗೆ ಬೇಗನೆ ಎದ್ದು ಪೂಜೆ ಮಾಡ್ಕೋಬೋದಲ್ಲ ಅಂತ ಹೇಳಿಬಿಟ್ಟು ಮಾಡ್ಕೊಂಬಿಟ್ಟಿದ್ದೀನಿ. ಅಡುಗೆನೂ ಅಷ್ಟೇ, ಮಾರ್ಕೆಟಿಂದ ಬಂದು ಸ್ನಾನ ಎಲ್ಲ ಮಾಡಿಕೊಂಡು ಹೀರೆಕಾಯಿ ಸಿಕ್ತು ಮಾರ್ಕೆಟಲ್ಲಿ, ಸಿಕ್ಕಾಪಟ್ಟೆ ಫ್ರೆಶ್ ಆಗಿತ್ತು. ಅವಾಗ ತಾನೇ ಇನ್ನೂ ಚೀಲ ಬಿಚ್ಚುತ್ತಾಯಿದ್ರು. ಹೋಗಿ 1 kg ತೊಗೊಂಡೆ, 60 ರೂಪಾಯಿ ಇತ್ತು kg ಅದು. 4 ಪೀಸ್ ಬಂತು, 2 ಪೀಸ್ ಹಾಕ್ಬಿಟ್ಟು ಹೆಸ್ರು ಕಾಳು, ಬೇಳೆ, ಹೀರೆಕಾಯಿ ಹಾಕ್ಬಿಟ್ಟು ಸಾಂಬಾರು ಮಾಡಿದೆ. ಇವಾಗ ಅನ್ನ ಮಾಡಿದೆ ಅಷ್ಟೇ, ಮುದ್ದೆ ಚಪಾತಿ ಏನೂ ಮಾಡೋಕ್ಕಾಗಲಿಲ್ಲ, ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಯಾಕೋ ಸಿಕ್ಕಾಪಟ್ಟೆ ಟಯರ್ಡ್ ಆಗ್ತಾಯಿತ್ತು. ಹಾಗೇ ಊರಿಗೆ ಹೋದರೆ ಎಲ್ಲ ಅವರೇ ಮಾಡ್ತಾರಲ್ವ, ಸೊ ಸ್ವಲ್ಪ ರೆಸ್ಟ್ ಅನ್ನೋ ಸಿಕ್ತು ನನಗೂ, ಖುಷಿ ಆಯಿತು ಹೋಗಿ ಬಂದಿದ್ದಕ್ಕೆ. ಇನ್ನು ಜರ್ನಿ ಸ್ಟಾರ್ಟ್ ಮಾಡಬೇಕಲ್ಲ, ಬೆಂಗಳೂರು ಜರ್ನಿ ಸ್ಟಾರ್ಟ್ ಮಾಡಬೇಕು. ಸರಿ ಆಯಿತು, ಮಾತಾಡ್ತಾ ಇದ್ದರೆ ಮಾತಾಡ್ತಾನೆ ಇರ್ತೀನಿ. ಬನ್ನಿ ವ್ಲಾಗ್ ಮಾಡ್ತಾ ಮಾಡ್ತಾ ಮಾತಾಡೋಣ ಫ್ರೆಂಡ್ಸ್.
ಇನ್ನು ಈ ಥರ ಮಂಡ್ಯ ನೋಡಿದ್ಮೇಲಂತೂ ನನ್ನ ಖುಷಿಗೆ ಸಾಟಿನೇ ಇಲ್ಲ. ಈ ಹಡ್ಡಿ ಹಾಕೋಕ್ಕೆ ಯಾರ ಕೈಯಿಂದನೂ ಆಗೋದೇ ಇಲ್ಲ ಅಂತಲೇ ಹೇಳ್ಬೋದು. ಅಷ್ಟು ಇಷ್ಟಪಡ್ತೀನಿ ನಾನು ಹಳ್ಳಿನ. ತುಂಬ ಅಂದರೆ ತುಂಬಾ ಇಷ್ಟ ನನಗೆ ಹಳ್ಳಿ. ಈ ಪ್ರಪಂಚ ಅಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಈ ಹಸಿರು ತುಂಬ ನೋಡ್ಕೊಳ್ಳೋಕ್ಕೆ, ಕೋಗಿಲೆ ಕೂಗೋದಾಗಲಿ, ಪಿಕಾಕು ಅಂದರೆ ನವಿಲು ಕೂಗೋದಾಗಲಿ, ಅದ್ರ ಸೌಂಡ್ ಕೇಳ್ತಾ ಇದ್ರೇ ಕೇಳಬೇಕು ಕೇಳಬೇಕು ಅಂತ ಅನಿಸುತ್ತೆ. ಆವಾಗಲೂ ಕೂಡ ಅಷ್ಟೇ, ನಾನು ಚಿಕ್ಕದ್ರಲ್ಲಿದ್ದಾಗಲೂ ಅಷ್ಟೇ, ಏನೇ ಒಂದು ಬೇಜಾರಾದರೂ ಕೂಡ ಹೊಲದ ಕಡೆ ಗದ್ದೆ ಕಡೆ ಹೋಗಿ ಆರಾಮಾಗಿ ಸ್ವಲ್ಪ ಒಂದು ಅರ್ಧ ಮುಕ್ಕಾಲು ಗಂಟೆ ಕುತ್ಕೊಂಡು ರಿಲ್ಯಾಕ್ಸ್ ಮಾಡ್ಕೊಂಡು ಬರ್ತಾಯಿದ್ದೆ. ಇಲ್ಲಿ ಬೆಂಗಳೂರಲ್ಲಿ ಯಾವ ರಿಲ್ಯಾಕ್ಸ್ ಅಂತ ಸಿಗುತ್ತೆ? ಎಲ್ಲಿ ನೋಡಿದ್ರು ಟ್ರಾಫಿಕ್ಕು, ಗಾಡಿ ಸೌಂಡು, ಇದೇ ಥರ ಪೊಲ್ಯೂಷನ್ ಇದೇ ಸಿಗುತ್ತೆ. ಬಟ್ ಇಲ್ಲಿ ಎಷ್ಟು ನೈಸರ್ಗಿಕವಾಗಿ ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ ತುಂಬ ಅಂದರೆ ತುಂಬಾ ಖುಷಿಯಾಗ್ಬಿಡ್ತೀನಿ. ನಾನಂತೂ ಹೋಗಬೇಕಾದಾಗ ಎಷ್ಟು ಖುಷಿಯಾಗಿ ಬರ್ತೀನೋ ಹೋಗ್ತೀನೋ, ಹಾಗೆ ಬರಬೇಕಾದಾಗಂತೂ ತುಂಬ ಬೇಜಾರಾಗ್ತಾ ಇರುತ್ತೆ, ಇನ್ನು ಯಾವಾಗಪ್ಪ ವಾಪಸ್ ಬರ್ತೀನಿ ಅಂತ. ಇನ್ನು ಹಾಗೆ ನನ್ನ ಮನೆ ದೇವರು ಕೂಡ ನಾನು ಹೋಗಿದ್ದೆ. ಇದು ನಮ್ಮ ಅಪ್ಪನ ಮನೆ ದೇವರು ಮದ್ದನಟಮ್ಮ ಅಂತ. ತುಂಬ ಅಂದರೆ ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬೋದು. ತಾಯಿ ನಾನು ಏನು ಕೇಳಿದ್ದೀನೋ ನನಗೆ ಏನೂ ಇಲ್ಲ ಅಂತ ಹೇಳಿಲ್ಲ ಅಮ್ಮ, ನಿಜವಾಗ್ಲೂ ಎಲ್ಲನೂ ಕೂಡ ನೆರವೇರಿಸ್ಕೊಟ್ಟಿದ್ದಾರೆ. ಹಾಗೆ ಒಂದು ವಿಷಯನ ಕೇಳಬೇಕು ಅಂತಲೇ ಹೋದೆ ನಾನು, ಅಮ್ಮನ ಹತ್ರ ಕೇಳಿಕೊಂಡು ಬೇಡ್ಕೊಂಡು ಬಂದಿದ್ದೀನಿ. ಅದನ್ನು ನೆರವೇರಿಸ್ಕೊಟ್ರೆ ಸಾಕು ಅಂತ ಕೇಳ್ಕೊಂಡು ಬಂದಿದ್ದೀನಿ. ಅಮ್ಮ ಯಾವತ್ತೂ ಕೈ ಬಿಡಲ್ಲ ನನ್ನನ್ನು ಅಂತ ನಂಬಿದ್ದೀನಿ ನಾನು. ಹಾಗೆ ಹೌದು, ಅದು ನಿಜವೂ ಕೂಡ ಹೌದು. ತುಂಬ ವಿಷಯದಲ್ಲಿ ನಾನು ಪರೀಕ್ಷೆ ಮಾಡಿದ್ದೀನಿ, ಅಮ್ಮ ಯಾವತ್ತೂ ನನ್ನ ಕೈ ಬಿಟ್ಟಿಲ್ಲ, ಇನ್ನು ಮುಂದೆನೂ ಬಿಡೋಲ್ಲ ಅಂತ ಅಂದ್ಕೊಂಡಿದ್ದೀನಿ. ಈ ಥರ ಬಳೆಲಿ ಅಲಂಕಾರ ಮಾಡಿದರು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ರು ಅಮ್ಮ ಅಂತ ಅಂದರೆ ನಾನು ಒಂದು ಅರ್ಧ ಮುಕ್ಕಾಲು ಗಂಟೆ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದೆ ಅಂತಲೇ ಹೇಳ್ಬೋದು. ಇನ್ನು ಯಾವಾಗ ಹೋಗ್ತೀನೋ, ಇನ್ನು 6 ತಿಂಗಳು ವರ್ಷಕ್ಕೆ ಹೋಗ್ತೀನಲ್ಲ, ಸರಿ ಕಣ್ ತುಂಬ ನೋಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಕಣ್ ತುಂಬ ನೋಡಿಕೊಂಡೆ. ಹಾಗೆ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಯಾವಾಗಲೂ ಅಷ್ಟೇ ಡಿಫ್ರೆಂಟಾಗಿ ಅಲಂಕಾರ ಮಾಡ್ತಾ ಇರ್ತಾರೆ ಅಮ್ಮಂಗೆ, ತರಕಾರಿಗಳಲ್ಲಿ, ಹಣ್ಣುಗಳಲ್ಲಿ, ಡ್ರೈ ಫ್ರೂಟ್ಸಲ್ಲಿ, ಮತ್ತು ಎಲ್ಲ ಥರನೂ ಅಲಂಕಾರ ಮಾಡ್ತಾ ಇರ್ತಾರೆ. ಇನ್ನು ಹಾಗೆ ನನ್ನ ಎರಡು ಮುತ್ತುಗಳೂ ಕೂಡ ಅಷ್ಟೇ ಹಾಗೆ ಅಮ್ಮನ ಮುಂದೆ ಕುಣಿಸ್ಬಿಟ್ಟು ಅದನ್ನು ಕೂಡ ಒಂದು ವಿಡಿಯೋ ತಗೊಂಡೆ. ಈ ಥರ ತುಂಬ ಖುಷಿ ಆಗುತ್ತೆ ಇದನ್ನೆಲ್ಲ ನೋಡಿದಾಗ. ಇನ್ನು ಹಾಗೆ ಸಂಜೆ ಕಾರ್ತಿಕ್ ಮಾಸ, ಇದು ಸೋಮವಾರದ ವ್ಲಾಗು.
ಇನ್ನು ಸಂಜೆ ಆಗುತ್ತಲ್ಲ, ಒಂದು 5-6 ಗಂಟೆ ಹಂಗೇ ಹೊಲ್ದತ್ರ ಹೋಗ್ಬಿಟ್ಟು ಹುತ್ತದ ಹತ್ರ ನಮ್ಮ ಮನೆ ದೇವರಿದ್ದು 101 ದೀಪ ಹಚ್ಚಬೇಕಾಗಿತ್ತು. ಹಾಗಾಗಿ ಅಲ್ಲೂ ಕೂಡ ಹೋಗಿ 101 ದೀಪ ಹಚ್ಚಿದ್ವಿ. ನಮ್ಮನೆಯವರಂತೂ ವೀಡಿಯೋಗೆ ಬರೋದೇ ಇಲ್ಲ, ಸಿಕ್ಕಾಪಟ್ಟೆ ಮುಜುಗರ ಪಟ್ಕೋತಾರೆ, ನಾಚಿಕೆ ಪಟ್ಕೋತಾರೆ ಅವ್ರಿಗೆ, ಅದು ಏನಂತಾನೆ ಗೊತ್ತಿಲ್ಲ. ಮದುವೆಗಳ್ಗೆ ಹೋದ್ರೂ ಅಷ್ಟೇ, ಯಾರಾದರೂ ಒಂದು ಫೋಟೋ ತೆಗೆಸ್ಕೊಂಡು ಬನ್ನಿ ಬನ್ನಿ ಅಂತ ಹೇಳಿದ್ರು ತೆಗೆಸ್ಕೊಳಕ್ಕೆ ಇಷ್ಟನೇ ಪಡಲ್ಲ ಅವರು. ಸರಿ ಇವತ್ತಾದ್ರು ವ್ಲಾಗಿಗೆ ಬನ್ನಿ ಅಂತಂದರೆ ಬರಲಿಲ್ಲ ಅವರು. ಸರಿ ಅಂದ್ಬಿಟ್ಟು ಇರೋರನ್ನೇ ತಕ್ಕೊಂಡೆ. ಇನ್ನು ಹಾಗೆ ಬೆಂಗಳೂರಿಗೆ ಬಂದೆ ನಾನು, ಮಂಗಳವಾರ ಸಂಜೆ ಬೆಂಗಳೂರಿಗೆ ಬಂದೆ. ಸಿಕ್ಕಾಪಟ್ಟೆ ಹೊರಕೆ ಹೂವು ಸಿಕ್ಕಿತ್ತು ನನಗೆ ಹೊಲ್ದತ್ರ ಎಲ್ಲ. ಇದಂತೂ ಎಷ್ಟು ಯೂಸ್ ಅಂತ ಅಂದರೆ, ಇದರಿಂದ ಇಲ್ಲ ಅಂದ್ರೂ ಎಷ್ಟು ದುಡ್ಡು ಉಳಿಸ್ಬೋದು ಮುಂದಿನ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಅದನ್ನು ಹಾಗೆ ಇಟ್ಕೋಬಾರ್ದು ನಾವು. ಈ ಥರ ಒಣಗಾಕ್ಬಿಟ್ಟಿದ್ದೀನಿ ಚೀಲದ ಮೇಲೆ. ಹಾಗೆ ಒಂದು ಸ್ವಲ್ಪ ತಟ್ಟೆಲಿ ಜಾಸ್ತಿ ಇತ್ತಲ್ಲ, ಹಾಗಾಗಿ ಬೇಗ ಡ್ರೈ ಆಗಲಿ ಅಂದ್ಬಿಟ್ಟು ಒಣಗಾಕಿದ್ದೀನಿ. ಈ ಥರ ಸಿಂಪಲಾಗಿ ರಂಗೋಲೆ ಕೂಡ ಹಾಕ್ಕೊಂಡಿದ್ದೀನಿ. ಇನ್ನು ಹಾಗೆ ಮಾರ್ಕೆಟ್ಗೆ ಹೋಗ್ಬಿಟ್ಟು ಬಂದೆ ಅಂತ ಹೇಳಿದ್ನಲ್ಲ, ಸೊಪ್ಪು ತರಕಾರಿ ಏನಂದರೆ ಏನೂ ಇರಲಿಲ್ಲ ಫ್ರೆಂಡ್ಸ್. ಹೇಳಬೇಕು ಅಂತಂದರೆ ನಾನು ಒಂದು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಮಂಗಳವಾರ ಬಂದ್ನಲ್ಲ, ಹಾಗಾಗಿ ಬುಧವಾರ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಮಕ್ಳನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡೆ. ಗುರುವಾರ ಇನ್ನು ಮಕ್ಳನ್ನ ಸ್ಕೂಲಿಗೆ ಬಿಟ್ಬಿಟ್ಟು ನಾನು ಕೂಡ ತಿಂಡಿ ತಿನ್ಕೊಂಡು ಮಾರ್ಕೆಟ್ಗೆ ಹೊರಟ್ಬಿಟ್ಟೆ. ಸಿಕ್ಕಾಪಟ್ಟೆ ಸ್ವಲ್ಪ ರೈಟ್ ಜಾಸ್ತಿ ಇತ್ತು, ಹೂವನೂ ಅಷ್ಟೇ ರೈಟ್ ಜಾಸ್ತಿ ಇತ್ತು ಅಂತಲೇ ಹೇಳ್ಬೋದು. ಜಾಸ್ತಿ ಏನು ಕ್ರೌಡ್ ಏನಿರಲಿಲ್ಲ. ಅಂದರೆ ಏನು ಒಂದೇನಂತಂದರೆ ಮಾರ್ಕೆಟಲ್ಲೂ ಕರೆಂಟ್ ಹೋಗುತ್ತಾ ಅಂದರೆ ಮಾರ್ಕೆಟ್ ಒಳಗಡೆ ಹೂವು ತೊಗೋತೀವಲ್ಲ, ಅಲ್ಲೂ ಕೂಡ ಕರೆಂಟ್ ಹೋಗಿತ್ತು. ನನಗೆ ನೋಡಿದ ತಕ್ಷಣ ಆಶ್ಚರ್ಯ ಆಗೋಯಿತು. ಇನ್ನು ಅಲ್ಲಿ ಕತ್ಲಲ್ಲಿ ಮೊಬೈಲ್ ತೆಗ್ದು ವೀಡಿಯೋ ಗಿಡಿಯೋ ಮಾಡಿಕೊಂಡ್ರೆ ಯಾರು ಕಿತ್ಕೊಂಡು ಹೋಗ್ಬಿಟ್ರೆ ಏನಪ್ಪ ಗತಿ ಅಂದ್ಬಿಟ್ಟು ನಾನು ಮಾಡ್ಕೊಳ್ಳಿಲ್ಲ. ಇನ್ನು ಅವರೆಕಾಯಿ ಕೂಡ ಅಷ್ಟೇ 100 ರೂಪಾಯಿಗೆ 3 kg ಇತ್ತು. ನಾನು ಕೂಡ ತೊಗೊಂಡು ಬಂದೆ ಅವರೆಕಾಯಿನ, ಚೆನ್ನಾಗಿತ್ತು, not bad, ಏನು ಅನಿಸ್ಲಿಲ್ಲ. ತುಂಬಾ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಲ್ತಿರೋ ಕಾಯೆಲ್ಲ ಸಿಕ್ಕಿತ್ತು. ಇದನ್ನೊಂದು ಸ್ವಲ್ಪ ಪಲಾವ್ಗೆ, ತರಕಾರಿ ಸಾಂಬಾರಿಗೆ ಒಂದು ಸ್ವಲ್ಪ ಇದ್ಕಿನ ಬೇಳೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಎಲ್ಲ ಬಿಡಿಸಿ ಇಟ್ಕೊಂಡೆ. ಹಾಗೆ ಮಕ್ಕಳು ಕೂಡ ಟ್ಯೂಷನಿಂದ ಕರ್ಕೊಂಡು ಬಂದೆ. ಇನ್ನು ಮಧ್ಯಾಹ್ನನೇ ಬೇಳೆ ಸಾಂಬಾರು ಮಾಡಿದ್ನಲ್ಲ, ಯಾವಾಗಲೂ ಚಾಪೆ ಹಾಕ್ಬಿಟ್ಟೆ ಮಕ್ಳಿಗೆ ಊಟಕ್ಕೆ ಉಣ್ಸೋದು. ಚಾಪೆನ ವಾಶ್ಗೆ ಹಾಕಿದ್ದೆ ನಾನು, ಹಾಗಾಗಿ ಇನ್ನೂ ಒಣಗಿರಲಿಲ್ಲ ಅಂದ್ಬಿಟ್ಟು ಹಾಗೆ ಕುತ್ಕೊಂಡು ತಿಂತಾ ಇದ್ದಾರೆ ಹುಡುಗರು. ಇನ್ನು ಫ್ರಿಜ್ಜಲ್ಲಿ ಈ ಥರ ತರಕಾರಿ ಎಲ್ಲ ಜೋಡಿಸ್ಕೊಂಡೆ. ಈ ಬಾಕ್ಸ್ ಕಾಣಿಸ್ತಾ ಇದೆಯಲ್ಲ, ಬಾಕ್ಸ್ನ ನಾನು ತರಕಾರಿ ಬಾಕ್ಸ್ನ ಎತ್ತಿಟ್ಬಿಟ್ಟಿದ್ದೆ ಫ್ರೆಂಡ್ಸ್. ನಾನು ಸುಮ್ಮನೆ ಎಲ್ಲ ಏಂತಕ್ಕೆಲ್ಲ ಗುಡ್ಡೆ ಹಾಕ್ಕೊಂಡು ಯಾರು ತೊಳಿತಾರೆ ಅಂತ ಹಿಂಸೆಗೆ ಹಾಗೆ ಎತ್ತಿಟ್ಕೊಂಡ್ಬಿಟ್ಟು ಇವಾಗೆಲ್ಲ ತಗೊಂಡು ತರಕಾರಿ ಎಲ್ಲ ಹಾಕ್ಕೊಂಡೆ. ಇನ್ನು ಎಕ್ಸ್ಟ್ರಾ ಏನಿದೆಯೋ ಅದನ್ನೆಲ್ಲ ಕೆಳಗಡೆ ಎಲ್ಲ ಜೋಡಿಸ್ಕೊಂಡೆ. ನಾವು ಹೊಡೆದಿರೋ ತೆಂಗಿನಕಾಯಿ ಬಂದು ಮನೆ ದೇವ್ರಿಗೆ ಪೂಜೆ ಮಾಡಿಸಿದ್ನಲ್ಲ, ಅದು ತೆಂಗಿನಕಾಯಿ ಆಗಲಿ ಎಲ್ಲ ಹಾಗೆ ಇಟ್ಕೊಂಡಿದ್ದೆ. ತುರಿದು ಇಟ್ಕೊಬೇಕು, ಒಂದು ಕಾಯಿ ಅಷ್ಟು ತುರಿದು ಇಟ್ಕೊಂಬಿಟ್ರೆ ಬೇಗ ಏನಾದರೂ ಕ್ವಿಕ್ಕಾಗಿ ಮಾಡೋಕ್ಕಾಗುತ್ತಲ್ಲ ಅಂದ್ಬಿಟ್ಟು ಮಾಡ್ಕೋಬೇಕು. ಅದು ಇನ್ನೂ ಮಾಡ್ಕೊಂಡಿಲ್ಲ. ಇನ್ನು ಹಾಗೆ ಊರಿಂದ ಬರ್ತಾ ಗಿಣ್ಣಾಲು ಕೂಡ ತೊಗೊಂಡು ಬಂದಿದ್ದೆ, ಅದನ್ನು ಕೂಡ ಅಲ್ಲಿ ವಾಟರ್ ಬಾಟ್ಲೆಲ್ಲ ಹಾಗೆ ಇದೆ.
ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಈ ಥರ ಜೋಡಿಸ್ಕೊಂಡಿದ್ದೀನಿ ಕ್ಲೀನಾಗಿ, ಕೈಗೆ ಸಿಗೋ ಥರ ಬಳಸ್ಬೋದು. ಒಂದು 10ರಿಂದ 12 ದಿನ ಖಂಡಿತವಾಗ್ಲೂ ಬಳಸ್ಕೋಬೋದು, ವೇಸ್ಟ್ ಅಂತೂ ಆಗಲ್ಲ. ತರಕಾರಿ ನಾನಂತೂ ವೇಸ್ಟ್ ಮಾಡೋಕ್ಕೆ ಹೋಗಲ್ಲ. ಈ ಥರ ಎಲ್ಲ ಆರ್ಗಾನಿಕ್ಕಾಗಿ ಎಲ್ಲ ಕ್ಲೀನಾಗಿ ಜೋಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇನ್ನು ಮಕ್ಕಳು ಕೂಡ ಊಟ ತಿಂತಾ ಇದ್ದಾರೆ. ಇವ್ರನ್ನೂ ಕೂಡ ಬೇಗ ಮಲಗಿಸ್ಬೇಕು, ಇಲ್ಲ ಅಂತಂದರೆ ಸಿಕ್ಕಾಪಟ್ಟೆ ಬೆಳಗ್ಗೆ ಬೇಗ ಎದ್ದೊಳ್ಬೇಕಲ್ಲ. ಹಾಗಾಗಿ ಇನ್ನು ಬಿಗ್ ಬಾಸ್ ಅಂತೂ ನಾನು ನೋಡೋಕ್ಕೆ ಹೋಗಲ್ಲ ಇಷ್ಟೊತ್ತಲ್ಲಿ, ಬೆಳಗಿನ ಜಾವನೇ ನೋಡ್ಕೊಂಬಿಡ್ತೀನಿ, ಜಿಯೋ ಹಾಟ್ಸ್ಟಾರಲ್ಲೇ ನೋಡ್ಕೊತೀನಿ. ಇನ್ನು ಹಾಗೆ ಮಲ್ಲಿಗೆ ಹೂವು ತೊಗೊಂಡು ಬಂದೆ 1/4 kg ನಾನು. ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ದಪ್ಪ ಇತ್ತು ಮಲ್ಲಿಗೆ ಹೂವು, ಫ್ರೆಶ್ ಹೂವು ಅಂತಲೇ ಹೇಳ್ಬೋದು ಇದನ್ನು. ಅವಾಗ ತಾನೇ ಬಂದಿತ್ತು, 1/4 kg 100 ರೂಪಾಯಿ ಇತ್ತು. ಬಟ್ ಆದರೂ ನಾನು ತೊಗೊಂಡೆ, ದೇವ್ರಿಗೆ ಬೇಕಲ್ಲ ಅಂತ ಹೇಳಿಬಿಟ್ಟು ತೊಗೊಂಡೆ ನಾನು. ತೊಗೊಂಬಿಟ್ಟು ಇನ್ನು ಕಟ್ಕೊಂಡು ಇಟ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ಫುಲ್ ಕಟ್ಕೊಂಬಿಟ್ಟೆ ನಾನು ಹೂವನ. ಇನ್ನು ಇದಕ್ಕೆ ಮಲ್ಲಿಗೆ ಹೂವಿಗೆ ಕನಕಾಂಬ್ರ ಹಾಕಿದ್ರೆ, ಸೊಪ್ಪು ಕನಕಾಂಬ್ರ ಹಾಕಿದ್ರೇ ಚೆನ್ನಾಗಿ ಕಾಣಿಸೋದು. ಬಟ್ ಏನಂತಂದರೆ ಕರೆಂಟ್ ಕೂಡ ಇರಲಿಲ್ವಲ್ಲ, ಹಾಗಾಗಿ ಕನಕಾಂಬ್ರ 50 ಗ್ರಾಮೇನೆ 100 ರೂಪಾಯಿ ಹೇಳಿದ್ರು, ಜಾಸ್ತಿ ಅನ್ನಿಸ್ತು. ಕನಕಾಂಬ್ರ ಜಾಸ್ತಿ ದಿನ ಇರೋದು ಇಲ್ಲ, ಅದು ಒಂದು ದಿನ 2 ದಿನ ಅಷ್ಟೇ ಅಲ್ವಾ ಇರೋದು. ಬಟ್ ಮಲ್ಲಿಗೆ ಹೂವು ಇರುತ್ತೆ, 1-2-3 ದಿನನಾದರೂ ಫ್ರಿಜ್ಜಲ್ಲಿ ಇಟ್ಕೊಂಡು ಕ್ಲೀನಾಗಿ ಇಟ್ಕೊಬೋದು. ಬಟ್ ಕನಕಾಂಬ್ರ ನಾವು ಇಟ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇರಲಿ ಪರವಾಗಿಲ್ಲ, ಏನಾಗಲ್ಲ, ಏನು ಮುಡ್ಕೊಳ್ಳೋರ್ಗೇನು ಕೊಡಲ್ವಲ್ಲ ಅಂದ್ಬಿಟ್ಟು, ದೇವ್ರಿಗೆ ಅಷ್ಟೇ ಅಲ್ವಾ ಅಂದ್ಬಿಟ್ಟು ನಾನು ಕನಕಾಂಬ್ರನೂ ಕೂಡ ಏನು ತರ್ಲಿಕ್ಕೆ ಹೋಗಲಿಲ್ಲ, ಹಾಗೆ ಪ್ಲೈನಾಗೆ ಕಟ್ಕೊಂಡೆ. ಆಮೇಲೆ ಅನ್ನಿಸ್ತು ಮಧ್ಯ ಮಧ್ಯ ಒಂದು ರೋಸ್ದು ಎಲೆ ಬಿಡಿಸ್ಕೊಂಡು ನಾವು ಹಾಕೋಬೋದಾಗಿತ್ತಲ್ಲ, ಕಟ್ಕೊಬೋದಾಗಿತ್ತಲ್ಲ ಅಂತ. ಕಟ್ಟಾದಮೇಲೆ ಯೋಚನೆ ಮಾಡಿದೆ, ಹೋ ಅಂದ್ಬಿಟ್ಟು, ಇನ್ನು ಆಗೋದ್ಮೇಲೆ ಇನ್ನೇನು ಯೋಚನೆ ಮಾಡೋದು ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಹೀಗೆ ಕಟ್ಕೊಂಡೆ. ಒಂದು ಕಾಯಿ ಮೊಗ್ಗು ಕೂಡ ಇರಲಿಲ್ಲ, ಅಷ್ಟು ಹೂವು ಫ್ರೆಶ್ ಆಗಿತ್ತು, ಚೆನ್ನಾಗಿತ್ತು. ನನಗಂತೂ ಈ ಥರ ನನ್ನ ಕೈಯಿಂದ ನಾನೇ ದೇವರಿಗೆ ಕಟ್ಟಿ ಮುಡಿಸಿದ್ರೆ ಮನ್ಸಿಗೆ ಸಮಾಧಾನ, ತೃಪ್ತಿ ಸಿಗುತ್ತೆ, ಏನೋ ಒಂಥರ ನೆಮ್ಮದಿ ಸಿಗುತ್ತೆ. ಇನ್ನು ನಾನು ಆಲ್ಮೋಸ್ಟು ನೀವೆಲ್ಲ ನೋಡಿದ್ದೀರ, ಜಾಸ್ತಿ ಹೂವು ನಾನು ಕಟ್ಬಿಟ್ಟೆ ದೇವ್ರಿಗೆ ಹಾಕೋದು. ರೆಡಿಮೇಡ್ ಹೂವು ನಾನು ಜಾಸ್ತಿ ಹಾಕೋದೇ ಇಲ್ಲ ಅಂತಲೇ ಹೇಳ್ಬೋದು. ಎಲ್ಲೋ ಅಪರೂಪ, ವರ್ಷಕ್ಕೋ 2 ವರ್ಷಕ್ಕೋ ಒಂದೇ ಸಲ ನಾನು ರೆಡಿಮೇಡ್ ಹೂವು ತೊಗೊಂಬಂದು ಹಾಕೋದು ಅಂತಲೇ ಹೇಳ್ಬೋದು. ಇನ್ನು ಈ ಥರ ಎಲ್ಲ ಹೂವು ಎಲ್ಲ ಕಟ್ಕೊಂಡೆ. ಇನ್ನು ನಾಳೆ ಶುಕ್ರವಾರಕ್ಕೆಲ್ಲ ಇವತ್ತೇ ದೇವ್ರ ಪಾತ್ರೆ ಎಲ್ಲ ತೊಳ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಯಾಕೋ ಸಿಕ್ಕಾಪಟ್ಟೆ ಮೈಕೈ ನೋವು, ಏನೋ ಒಂಥರ ಮೈಕೈ ನೋವು, ಏನೋ ಒಂಥರ ಲೇಜಿಲೆಸ್ ಥರ ಅನ್ನಿಸ್ತಾ ಇತ್ತು. ಹೂವು ಕಟ್ಟಿಟ್ಬಿಟ್ಟು ಮಕ್ಳಿಗೂ ಕೂಡ ಹಾಲೆಲ್ಲ ಕೊಟ್ಬಿಟ್ಟು ಮಲ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು, ಇನ್ನೂ ಮನೆಯವ್ರ ಡ್ಯೂಟಿಯಿಂದ ಬಂದಿರಲಿಲ್ಲ, ಅವರಂತೂ ಬರೋದೇ 10 ಗಂಟೆ ಮೇಲಾಗುತ್ತೆ. ಅಲ್ಲಿ ಇಲ್ಲಿ ಹೋಗಿ ಆಫೀಸ್ ಕೆಲಸ ಎಲ್ಲ ಮುಗಿಸ್ಕೊಂಡೆಲ್ಲ ಬರಬೇಕಲ್ಲ, ಹಾಗಾಗಿ ತುಂಬ ಲೇಟ್ ಮಾಡ್ತಾರೆ ಅವರು. ನಾನು ಕಾಯೋಕೆ ಹೋಗಲ್ಲ, ಏಕೆ ಅಂದರೆ ಬೆಳಗ್ಗೆ ನಾವು ಬೇಗ ಎದ್ದು ತಿಂಡಿ ಮಾಡಿ ಹುಡುಗರನ್ನ ರೆಡಿ ಮಾಡಬೇಕಲ್ಲ, ಅವ್ರಿಗೆ ರೂಢಿ ಆಗೋಗ್ಬಿಟ್ಟಿದೆ. ಅವರೇ ಬಂದು ಅವರೇ ಊಟ ಹಾಕ್ಕೊಂಡು ತಿಂದ್ಬಿಟ್ಟು ಮಲ್ಕೋತಾರೆ. ಆ ಥರ ಏನು ಬೇಜಾರಾಗಲಿ ಇದಾಗಲಿ ಏನೂ ಮಾಡ್ಕೊಳ್ಳಲ್ಲ ಅವರು. ಇನ್ನು ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thank you for watching. Take care. Bye friends.